ಆತ್ಮೀಯ ಸ್ನೇಹಿತರೆ, ಕನ್ನಡ ಸಕ್ಸಸ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು STS MDM app ಏನಾದರೂ ವರ್ಕ್ ಮಾಡದೇ ಇದ್ದಾಗ ಯಾವ ರೀತಿ ಅಕ್ಷರದಾಸೋಹದ ಮಕ್ಕಳ ಹಾಜರಾತಿಯನ್ನು ಪ್ರತಿದಿನ ವೆಬ್ಸೈಟ್ನ ಮೂಲಕ ಕಳಿಸ್ಬೋದು ಸುಲಭವಾಗಿ ಅಂತೇಳಿ ತಿಳಿದುಕೊಳ್ಳೋಣ. ತಮಗೆಲ್ಲ ತಿಳಿದಿರುವಂತೆ ಗೂಗಲ್ ಸರ್ಚ್ ಇಂಜಿನ್ನ ಮುಖಾಂತರ ತಾವು STS ಅಂತ ಟೈಪ್ ಮಾಡ್ತೀರಿ, ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್, ಅಥವಾ ನೇರವಾಗಿ STS MDM ಅಂತಲೂ ಕೂಡ ಸರ್ಚ್ ಮಾಡ್ಬೋದು. STS MDM ಅಂತ ಸರ್ಚ್ ಮಾಡಿ ಕಾಣುವಂಥ ಮೊದಲನೇ ಲಿಂಕ್ ಏನಿದೆ SATS login ಅಂತ, ಅದನ್ನು ಕ್ಲಿಕ್ ಮಾಡಿದಾಗ ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ್ ಅಧಿಕೃತವಾದಂತಹ ಅಕ್ಷರದಾಸೋಹಕ್ಕೆ ಸಂಬಂಧಪಟ್ಟಂಥ ವೆಬ್ಸೈಟ್ಗೆ ತಾವು ಎಂಟರ್ ಆಗ್ತೀರಿ. ಇಲ್ಲಿ ತಾವು ಆ್ಯಸ್ ಯೂಶುವಲ್ ತಮ್ಮ ಒಂದು STSನ ಯೂಸರ್ ನೇಮ್ ಮತ್ತು ಪಾಸ್ವರ್ಡು ಮತ್ತು ಕ್ಯಾಪ್ಚಾವನ್ನು ಎಂಟರ್ ಮಾಡುವ ಮೂಲಕ ಈ ಒಂದು ವೆಬ್ಸೈಟ್ಗೆ ತಾವು ಎಂಟರ್ ಆಗ್ತೀರಿ. ಸೊ ಲಾಗಿನ್ನನ್ನು ಕೊಡ್ತೀವಿ. ಲಾಗಿನ್ನನ್ನು ಕೊಟ್ಟಾಗ ಈಗ ಅಧಿಕೃತವಾಗಿ PM ಪೋಷಣ್ನ ವೆಬ್ಸೈಟ್ ಏನಿದೆ ಅಲ್ಲಿಗೆ ನಾವು ಎಂಟರ್ ಆಗ್ತೀವಿ. ಸೊ ಅದರ ಮೂಲಕ ಹಾಜರಾತಿಯನ್ನು ತುಂಬ ಸುಲಭವಾಗಿ ಕಳಿಸ್ಬೋದು. ಯಾವ ರೀತಿ ಅಂತ ನೋಡೋಣ. ಸೊ ಇಲ್ಲಿ ನೋಡ್ಬೋದು, ಎಡಭಾಗದಲ್ಲಿ ಮೂರು ಡಾಟ್ಸ್ ಏನು ಕಾಣ್ತಾ ಇದ್ದಾವೆ, ಅದನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ಅನೇಕ ಆಪ್ಷನ್ಗಳು ತೆರೆದುಕೊಳ್ತವೆ. ನಾವೀಗ ಆ ದಿನ ಬಿಸಿ ಊಟವನ್ನು ಸ್ವೀಕರಿಸಿದಂಥ ಅಥವಾ ಹಾಲನ್ನು ಸ್ವೀಕರಿಸಿದಂಥ ಮಕ್ಕಳ ಹಾಜರಾತಿಯನ್ನು ತುಂಬ್ತೇವೆ. ಹಾಗಾಗಿ ಇಲ್ಲಿ MDM beneficiaries ಅಂತ ಇದೆ. ಸೊ ಆ MDM beneficiaries ಅನ್ನುವಂತಹ ಆಯ್ಕೆಯನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಇಂಟರ್ಫೇಸ್ ತೆರೆದುಕೊಳ್ಳುತ್ತೆ. ಇಲ್ಲಿ ಕೌಂಟ್ ವೈಸ್ ಅಂತ ಮೇಲ್ಗಡೆ ಇದೆ, ಚೈಲ್ಡ್ ವೈಸ್ ಅಂತ ಇದೆ. ಸೊ ನಾವೀಗ ಪ್ರತಿ ಮಕ್ಕಳದನ್ನು ಸಮೇತ ಹಾಜರಾತಿ ಹಾಕಬೇಕಾಗಿರೋದ್ರಿಂದ ಇಲ್ಲಿ ಚೈಲ್ಡ್ ವೈಸ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದನ್ನೊಂದು ನೆನ್ಪಿಟ್ಕೊಳ್ಳಿ. ಸೊ ಚೈಲ್ಡ್ ವೈಸ್ ಅಂತ ಸೆಲೆಕ್ಟ್ ಮಾಡಿದಾಗ ಇಲ್ಲಿ ಸ್ಟ್ಯಾಂಡರ್ಡ್ ಕೇಳುತ್ತೆ. ಸೊ ತಾವು ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡಿ. ಹಾಗೆಯೇ ಸೆಕ್ಷನ್ ಕೇಳುತ್ತೆ, ಸೆಕ್ಷನನ್ನು ಸೆಲೆಕ್ಟ್ ಮಾಡಿ. ಇನ್ನು ಅಟೆಂಡೆನ್ಸ್ ಬೈ ಟೀಚರು ಯಾರಿರ್ತಾರೋ ಅವ್ರಿಗೆ ಕೇಳುತ್ತೆ. ಸೊ ಅದನ್ನು ಹಾಕಿದ ನಂತರ ಸರ್ಚ್ ಅಂತ ಕೊಡಿ. ಸೊ ಸರ್ಚ್ ಅಂತ ಕೊಟ್ಟಾಗ ನೋಡಬಹುದು, ಆ ಒಂದು ತರಗತಿಯಲ್ಲಿರುವಂತಹ ಎಲ್ಲ ಮಕ್ಕಳ ಪಟ್ಟಿ ಏನಿದೆ ತೆರೆದುಕೊಳ್ಳುತ್ತೆ. ಸೊ ಆ ನಂತರ ತಾವು ಆ ಮಕ್ಕಳ ಹೆಸರುಗಳನ್ನು ನೋಡಿಕೊಂಡು ಈ ರೀತಿ ಮೊದಲನೇದಾಗಿ is present ಅಂತ ಇದೆ, ಅವ ಎಲ್ಲ ಮಕ್ಕಳು ಹಾಜರಾಗಿದ್ದಾರಾ ಅನ್ನೋದನ್ನು ಕೇಳುತ್ತೆ. ಸೊ ಆ ಈಸ್ ಪ್ರೆಸೆಂಟಲ್ಲಿ ಯಾವ ಮಕ್ಕಳು ಹಾಜರಾಗಿದ್ದಾರೋ ಅವರ ಅಟೆಂಡೆನ್ಸನ್ನು ಫಿಲ್ ಮಾಡ್ಬೋದು. ಯಾವುದಾದ್ರೂ ಮಗು ಗೈರು ಹಾಜರಾಗಿದ್ದರೆ ಅದನ್ನು ಅನ್ಟಿಕ್ ಮಾಡಿದರೆ ಮುಗೀತು, ಅದು ಸೆಲೆಕ್ಟ್ ಆಗುತ್ತೆ. ಈ ಕಡೆ ಮುಂದೆ ಬಂದಾಗ is present MDM ಬಿಸಿ ಊಟವನ್ನು ಸ್ವೀಕರಿಸಿದ್ದಾರಾ, ಮೊದಲಿಗೆ ಎಲ್ಲವನ್ನು ಬೇಕಿದ್ರೆ ಟಿಕ್ ಮಾಡ್ಕೊಳ್ಳಿ. ಟಿಕ್ ಮಾಡ್ಕೊಂಡ ನಂತರ ಯಾವ ಮಗು ಗೈರು ಹಾಜರಾಗಿದೆಯೋ ಆ ಮಗುವಿನ is present ಅನ್ನುವಂತಹ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿದರೆ ನೋಡ್ಬೋದು, ಅಲ್ಲಿ MDM ಮತ್ತು ಮಿಲ್ಕ್ ಸಮೇತ ಅನ್ಟಿಕ್ ಆಗುತ್ತೆ. ಹಾಗೆಯೇ ಇವತ್ತು ಗೈರು ಹಾಜರಾದಂತಹ ಮಕ್ಕಳನ್ನು ನಾನು ಅನ್ಟಿಕ್ ಮಾಡ್ತೇನೆ. ಮಾಡಿದ ನಂತರ ಈಗ ನಾನು ಕೆಳಗಡೆ ಅಪ್ಡೇಟ್ ಅಂತ ಕೊಡ್ತೇನೆ ಅಥವಾ ಸಬ್ಮಿಟ್ ಅಂತ ಬರುತ್ತೆ, ಸಬ್ಮಿಟನ್ನು ಸೆಲೆಕ್ಟ್ ಮಾಡ್ತೇನೆ.
ಸೊ ಈಗ ನಾನು ಒಂದು ತರಗತಿದ ಅಟೆಂಡೆನ್ಸ್ ಹಾಕಿದೆ. ಇನ್ನೊಂದು ತರಗತಿದು ಹಾಕಬೇಕು ಅಂದರೆ ಮತ್ತೆ ನೆಕ್ಸ್ಟ್ ಏನು ಮಾಡಬೇಕು? ಬ್ಯಾಕ್ ಹೋಗಬೇಕು. ಬ್ಯಾಕ್ ಹೋಗಿ ಮತ್ತೆ ಕ್ಲಾಸನ್ನು ಸೆಲೆಕ್ಟ್ ಮಾಡಬೇಕು. ಥರ್ಡ್ ಸ್ಟ್ಯಾಂಡರ್ಡ್ ಹಾಕಿದ್ದೆ, ಈಗ ಫೋರ್ತ್ ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡಿದೆ. ಅಗೈನ್ ಮತ್ತೆ ಸೆಕ್ಷನನ್ನು ಸೆಲೆಕ್ಟ್ ಮಾಡಿದೆ, ಸರ್ಚ್ ಕೊಟ್ಟೆ. ಸೊ ಇಲ್ಲೂ ಸಮೇತ ಈಗಾಗಲೇ ಅಟೆಂಡೆನ್ಸ್ ಫಿಲ್ ಮಾಡಿರೋದ್ರಿಂದ ನೋಡ್ಬೋದು, is present, is MDM, is present. So ಈ ಒಂದು ತರಗತಿಯಲ್ಲಿ ಎಲ್ಲ ಮಕ್ಕಳು ಸಮೇತ ಪ್ರೆಸೆಂಟ್ ಆಗಿದ್ದಾರೆ. ಆ ಕಾರಣಕ್ಕೆ ಈ ಅಟೆಂಡೆನ್ಸನ್ನು ನಾನೇನು ಮಾಡ್ತೀನಿ, ಎಲ್ಲದನ್ನು ಸೆಲೆಕ್ಟ್ ಮಾಡಿ ಕೊಡ್ತೇನೆ. ಅಗೈನ್ ಮತ್ತೆ ನಾನು ಹೋದೆ, ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡಿಕೊಂಡೆ, ಫಿಫ್ತ್ ಸ್ಟ್ಯಾಂಡರ್ಡಿಗೆ ಬಂದೆ. ಅದಾದ ನಂತರ ಸೆಕ್ಷನನ್ನು ಸೆಲೆಕ್ಟ್ ಮಾಡಿದೆ, ಸರ್ಚ್ ಕೊಟ್ಟೆ. ಇಲ್ಲೂ ಸಮೇತ ನೋಡಬಹುದು, ಯಾವ ಮಕ್ಕಳು ಪ್ರೆಸೆಂಟ್ ಆಗಿದ್ದಾರೋ ಅವರಿಗೆ ಇಲ್ಲಿ ಪ್ರೆಸೆಂಟ್ ಅನ್ನೋ ಕಡೆ ಟಿಕ್ ಮಾಡಿ MDM ಮತ್ತು ಮಿಲ್ಕನ್ನು ಸೆಲೆಕ್ಟ್ ಮಾಡಲಾಗಿದೆ. ಈ ರೀತಿ ಮಕ್ಕಳ ಹಾಜರಾತಿಯನ್ನು ವೆಬ್ಸೈಟ್ ಮುಖಾಂತರ ಕೂಡ ಸುಲಭವಾಗಿ ಕಳಿಸಬಹುದು. ಈ ಒಂದು ಹಾಜರಾತಿಯು ಸಮೇತ STS MDM ಆ್ಯಪ್ನ ಮುಖಾಂತರ ಯಾವ ರೀತಿ ಹೋಗ್ತಾ ಇತ್ತೋ ಅದೇ ರೀತಿ ಸುಲಭವಾಗಿ ಮುಂದಿನ ಹಂತಕ್ಕೆ ಹೋಗುತ್ತೆ. ಸೊ ಇನ್ನೊಮ್ಮೆ ನಿಮಗೆ ರಿಪೀಟ್ ಮಾಡೋದಾದರೆ ನೋಡಬಹುದು, ಇಲ್ಲಿ 3 ಡಾಟ್ಸ್ ಇದೆ, MDM beneficiaries ಇದೆ. ಅದಾದಮೇಲೆ ಇಲ್ಲಿ ಚೈಲ್ಡ್ ವೈಸ್ ಸೆಲೆಕ್ಟ್ ಮಾಡ್ಕೊಳ್ಬೇಕು, ಕ್ಲಾಸ್ ಸೆಲೆಕ್ಟ್ ಮಾಡಬೇಕು. ಕ್ಲಾಸ್ ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಪಕ್ಕದಲ್ಲಿ ಸೆಕ್ಷನನ್ನು ಸೆಲೆಕ್ಟ್ ಮಾಡಬೇಕು, ಸರ್ಚ್ ಕೊಡಬೇಕು. ಸರ್ಚ್ ಕೊಟ್ಟಾಗ ಮಕ್ಕಳ ಪಟ್ಟಿ ಓಪನ್ ಆಗುತ್ತೆ. ಪ್ರೆಸೆಂಟ್ ಅನ್ನೋ ಕಡೆ ಪ್ರೆಸೆಂಟನ್ನು ಸೆಲೆಕ್ಟ್ ಮಾಡ್ತೀರಿ, MDM ಅನ್ನೋ ಕಡೆ MDM select ಮಾಡ್ತೀರಿ, ಮೇಲ್ಗಡೆ ಟಿಕ್ ಬಾಕ್ಸನ್ನು, is present ಅನ್ನೋ ಕಡೆ ಪ್ರೆಸೆಂಟ್ ಸೆಲೆಕ್ಟ್ ಮಾಡ್ತೀರಿ. ಯಾವ ಮಕ್ಕಳು ಅಬ್ಸೆಂಟ್ ಆಗಿರ್ತಾರೆ ಆ ಮಕ್ಕಳನ್ನ ತಾವು ಅಬ್ಸೆಂಟ್ ಮಾಡಿ ಕೆಳಗಡೆ ಅಪ್ಡೇಟ್ ಅಥವಾ ಸಬ್ಮಿಟ್ ಅಂತ ಕೊಟ್ಟರೆ ಆ ದಿನದ ಹಾಜರಾತಿ ಮುಂದಿನ ಹಂತಕ್ಕೆ ಹೋಗುತ್ತೆ. ಹೀಗೆ SATS MDM app work ಮಾಡದಿರುವ ಸಂದರ್ಭದಲ್ಲಿ ವೆಬ್ಸೈಟ್ನ ಮುಖಾಂತರ ನಾವು ಸುಲಭವಾಗಿ MDMನ ಒಂದು ಹಾಜರಾತಿಯನ್ನು ಕಳಿಸ್ಬೋದು ಅಂತ ಹೇಳ್ತಾ ಮುಂದಿನ ಮತ್ತೊಂದು ಇದೇ ರೀತಿ STS Solutionsನೊಂದಿಗೆ ತಮ್ಮನ್ನು ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.